ಹಲೋ ಗೆಳೆಯರೇ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ಡಾಕ್ಟರ್ ಶಿವರಾಮ ಕಾರಂತರ ಬಗ್ಗೆ ಹತ್ತು ಸಾಲುಗಳು ನೋಡ್ತಾ ಹೋಗೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತೆಲುಗು ಪ್ರೋತ್ಸಾಹ ಮತ್ತು ಮಸುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ರು ಶೇರ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಹತ್ತು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಶಿವರಾಮ ಕಾರಂತರು ಶಿವರಾಮ ಕಾರಂತರು ಕಡಲ ತೀರ ಕಡಲ ತೀರದ ಭಾರ್ಗವ ಎಂದೇ ಪ್ರಸಿದ್ಧರಾಗಿದ್ದಾರೆ ಪ್ರಸಿದ್ಧರಾಗಿದ್ದಾರೆ. ಶಿವರಾಮ ಕಾರಂತರು ಕಡಲ ತೀರದ ಭಾರ್ಗವ ಎಂದೇ ಪ್ರಸಿದ್ಧರಾಗಿದ್ದಾರೆ. ಎರಡನೇ ಪಾಯಿಂಟ್, ಅವರು ಹತ್ತನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಎರಡರಂದು ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ಹತ್ತನೇ ಅಕ್ಟೋಬರ್ ಹತ್ತೊಂಬತ್ತು ನೂರ ಎರಡರಂದು ದಕ್ಷಿಣ ಕನ್ನಡದ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಶೇಷಕಾರಂತರು ಶೇಷಕಾರಂತರು, ತಾಯಿ ಲಕ್ಷ್ಮೀಕಾರಂತ್ ಲಕ್ಷ್ಮೀಕಾಂತಮ್ಮ ಲಕ್ಷ್ಮೀಕಾಂತಮ್ಮ. ಅವರ ತಂದೆ ಶೇಷಕಾರಂತರು, ತಾಯಿ ಲಕ್ಷ್ಮೀಕಾಂತಮ್ಮ. ಫೋರ್ತ್ ಪಾಯಿಂಟ್ ನೋಡಿ, ಆಡು ಮುಟ್ಟದ ಸೊಪ್ಪಿಲ್ಲ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಎನ್ನುವಂತೆ ಕಾರಂತರು ಕಾರಂತರು ಬರೆಯದ ಸಾಹಿತ್ಯ ಪ್ರಕಾರವೇ ಇಲ್ಲ ಎನ್ನಲಾಗಿದೆ. ಮತ್ತೊಮ್ಮೆ ನೋಡಿ, ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವಂತೆ ಕಾರಂತರು ಬರೆಯದ ಸಾಹಿತ್ಯ ಪ್ರಕಾರವೇ ಇಲ್ಲ ಎನ್ನಲಾಗಿದೆ. ಐದನೇ ಪಾಯಿಂಟ್ ನೋಡಿ, ಅವರು ಕತೆ, ಕಾದಂಬರಿ, ನಿಘಂಟು, ನಾಟಕ, ಗೀತಾ ಗೀತನಾಟಕ ಗೀತನಾಟಕ, ಕವಿತೆ, ಪ್ರಬಂಧ ಪ್ರಬಂಧ, ಪ್ರವಾಸ ಕಥನ ಪ್ರವಾಸ ಕಥನ ಇತ್ಯಾದಿ ಹಲವಾರು ಮುಖಗಳಲ್ಲಿ ಅವರ ಬರವಣಿಗೆ ಮೂಡಿಬಂದಿದೆ. ಮತ್ತು ನೋಡಿ, ಅವರು ಕತೆ, ಕಾದಂಬರಿ, ನಿಘಂಟು, ನಾಟಕ, ಗೀತನಾಟಕ, ಕವಿತೆ, ಪ್ರಬಂಧ, ಪ್ರವಾಸ ಕಥನ ಇತ್ಯಾದಿ ಹಲವಾರು ಮುಖಗಳಲ್ಲಿ ಅವರ ಬರವಣಿಗೆ ಮೂಡಿಬಂದಿದೆ. ಆರನೇ ಪಾಯಿಂಟ್, ಅವರಿಗೆ ಜ್ಞಾನಪೀಠ ಅವರಿಗೆ ಜ್ಞಾನಪೀಠ, ಪದ್ಮಭೂಷಣ, ಪಂಪ ಪ್ರಶಸ್ತಿ ಪಂಪ ಪ್ರಶಸ್ತಿ, ನಾಡೋಜ ನಾಡೋಜ, ಎಂಟು ವಿಶ್ವವಿದ್ಯಾಲಯ ಎಂಟು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಮತ್ತು ನೋಡಿ, ಅವರಿಗೆ ಜ್ಞಾನಪೀಠ, ಪದ್ಮಭೂಷಣ, ಪಂಪ ಪ್ರಶಸ್ತಿ, ನಾಡೋಜ, ಎಂಟು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಏಳನೇ ಪಾಯಿಂಟ್, ಅವರು ಒಟ್ಟು ನಾಲ್ಕುನೂರ ಇಪ್ಪತ್ತೇಳು ಪುಸ್ತಕಗಳನ್ನು ರಚಿಸಿದ್ದು ನಾಲ್ಕುನೂರ ಇಪ್ಪತ್ತೇಳು ಪುಸ್ತಕಗಳನ್ನು ರಚಿಸಿದ್ದು ಅದರಲ್ಲಿ ರಚಿಸಿದ್ದು ಅದರಲ್ಲಿ ನಲವತ್ತೇಳು ಕಾದಂಬರಿಗಳು ಒಳಗೊಂಡಿದೆ ಒಳಗೊಂಡಿದೆ. ಎಂಟನೇ ಪಾಯಿಂಟ್ ನೋಡಿ, ಅವರ ಮೂಕಜ್ಜಿಯ ಕನಸುಗಳು ಅವರ ಮೂಕಜ್ಜಿಯ ಕನಸುಗಳು ಕೃತಿಗೆ ಕೃತಿಗೆ ಹತ್ತೊಂಬತ್ತು ನೂರ ಎಪ್ತ ಎಪ್ಪತ್ತೆಂಟರಂದು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ನೀಡಲಾಯಿತು. ಮತ್ತು ನೋಡಿ, ಅವರ ಮೂಕಜ್ಜಿಯ ಕನಸುಗಳು ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ನೀಡಲಾಯಿತು. ಆ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ತಮ್ಮ ತೊಂಬತ್ತಾರನೇ ವಯಸ್ಸಿನಲ್ಲಿಯೂ ತಮ್ಮ ತೊಂಬತ್ತಾರನೇ ವಯಸ್ಸಿನಲ್ಲಿಯೂ ಪುಸ್ತಕ ರಚಿಸಿ ಪುಸ್ತಕ ರಚಿಸಿ ವಿಶ್ವ ದಾಖಲೆ ಮಾಡಿದ್ದಾರೆ. ವಿಶ್ವ ದಾಖಲೆ ಮಾಡಿದ್ದಾರೆ. ಹತ್ತನೇ ಪಾಯಿಂಟ್ ನೋಡಿ, ಅವರು ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಉಡುಪಿಯಲ್ಲಿ ನಿಧನರಾದರು. ಉಡುಪಿಯಲ್ಲಿ ನಿಧನರಾದರು. ಓಕೆ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತಾನೆ. Thank you, thank for watching, bye.